ಹೈಸ್ಪೀಡ್ ರೈಲು ಕಾರಿಡಾರ್, ತೆಂಗು, ಗೇರು ಬೆಳೆಗೆ ಉತ್ತೇಜನ, ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನೇನ್ ಸಿಕ್ಕಿದೆ? ರವಿವಾರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ 2026-27ರ ಕೇಂದ್ರ ಬಜೆಟ್ ಮೇಲೆ ಕರ್ನಾಟಕದ ಜನ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿದ್ರು. ವೇಗವಾಗಿ ಬೆಳೀತಿರುವ ಬೆಂಗಳೂರಿನ ಮೂಲಸೌಕರ್ಯ, ನಗರಾಭಿವೃದ್ಧಿಗೆ ಒತ್ತು, ರಾಜ್ಯದ ರೈತರಿಗಾಗಿ ವಿಶೇಷ ಯೋಜನೆಗಳು, ಹೀಗೆ ನಿರೀಕ್ಷೆಗಳ ಪಟ್ಟಿ ಉದ್ದವಾಗಿತ್ತು. ಆದರೆ ಈ ಬಜೆಟ್ನಲ್ಲಿ ಘೋಷಿಸಿದ ಒಂದಿಷ್ಟು ಯೋಜನೆಗಳಿಂದ ಕರ್ನಾಟಕಕ್ಕೆ ಪ್ರಯೋಜನ ಆಗಬಹುದು ಅನ್ನೋದನ್ನ ಬಿಟ್ಟರೆ ಜನರ ನಿರೀಕ್ಷೆಗಳೇನೂ ಈಡೇರಿಲ್ಲ. ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಏನೇನ್ ಪ್ರಯೋಜನ ಆಗಿದೆ ಅಂತ ನೋಡೋದಾದ್ರೆ, ಹೈಸ್ಪೀಡ್ ರೈಲು ಕಾರಿಡಾರ್ಗಳು. ಕೇಂದ್ರ ಬಜೆಟ್ 7 ಹೈಸ್ಪೀಡ್ ರೈಲು ಕಾರಿಡಾರ್ಗಳನ್ನ ಬೆಳವಣಿಗೆಯ ಕನೆಕ್ಟರ್ಗಳಾಗಿ ಅಭಿವೃದ್ಧಿಪಡಿಸೋಕೆ ಪ್ರಸ್ತಾಪಿಸಿದೆ. ಇದರಲ್ಲಿ ಕರ್ನಾಟಕಕ್ಕೆ ನೇರವಾಗಿ ಪ್ರಯೋಜನವಾಗುವ 2 ಪ್ರಮುಖ ಮಾರ್ಗಗಳು ಅಂತಂದ್ರೆ ಹೈದರಾಬಾದ್ ಮತ್ತು ಬೆಂಗಳೂರು ಮತ್ತು ಚೆನ್ನೈ ಬೆಂಗಳೂರು. ಆಮೆ ವೀಕ್ಷಣಾ ಪ್ರವಾಸೋದ್ಯಮ. ಭಾರತ ವಿಶ್ವದರ್ಜೆಯ ಚಾರಣ ಮತ್ತು ಹೈಕಿಂಗ್ ಅನುಭವವನ್ನು ನೀಡುವ ಸಾಮರ್ಥ್ಯ ಮತ್ತು ಅವಕಾಶ ಹೊಂದಿದೆ. ಪರಿಸರ ವಿಜ್ಞಾನಕ್ಕೆ ಸುಸ್ಥಿರವಾಗಿರುವ ಹಿಮಾಚಲ ಪ್ರದೇಶ, ಉತ್ತರಾಖಂಡ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಪರ್ವತ ಹಾದಿಗಳು, ಪೂರ್ವ ಘಟ್ಟಗಳಲ್ಲಿ ಅರಕು ಕಣಿವೆ ಹಾಗೂ ಪಶ್ಚಿಮ ಘಟ್ಟಗಳಲ್ಲಿ ಪೋದಿಗೈ ಮಲೈ, ಒಡಿಶಾ, ಕರ್ನಾಟಕ ಮತ್ತು ಕೇರಳ ಕರಾವಳಿ ಪ್ರದೇಶಗಳಲ್ಲಿ ಆಮೆ ಹಾದಿಗಳು ಮತ್ತು ಆಂಧ್ರಪ್ರದೇಶ ಹಾಗೂ ತಮಿಳುನಾಡಿನ ಪುಲಿಕಾಟ್ ಸರೋವರದ ಉದ್ದಕ್ಕೂ ಪಕ್ಷಿ ವೀಕ್ಷಣಾ ಹಾದಿಗಳನ್ನು ಅಭಿವೃದ್ಧಿಪಡಿಸುವುದಾಗಿ ಕೇಂದ್ರ ಬಜೆಟ್ನಲ್ಲಿ ಹೇಳಲಾಗಿದೆ. ಈ ಮೂಲಕ ಕರ್ನಾಟಕದ ಕರಾವಳಿ ಪ್ರದೇಶಗಳಲ್ಲಿರುವ ಆಮೆಗಳ ಸಂತಾನೋತ್ಪತ್ತಿ ತಾಣಗಳಲ್ಲಿ ಆಮೆ ವೀಕ್ಷಣಾ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಲಿದೆ. ತೆಂಗು, ಗೇರು ಬೆಳೆಗೆ ಉತ್ತೇಜನ. ಕೃಷಿ ಉತ್ಪನ್ನಗಳನ್ನು ವೈವಿಧ್ಯಗೊಳಿಸಲು, ಉತ್ಪಾದಕತೆಯನ್ನು ಹೆಚ್ಚಿಸಲು, ರೈತರ ಆದಾಯವನ್ನು ವೃದ್ಧಿಸಲು ಮತ್ತು ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಕರಾವಳಿ ಪ್ರದೇಶಗಳಲ್ಲಿ ತೆಂಗಿನಕಾಯಿ, ಶ್ರೀಗಂಧ, ಕೋಕೋ ಮತ್ತು ಗೋಡಂಬಿಯಂತಹ ಹೆಚ್ಚಿನ ಮೌಲ್ಯದ ಬೆಳೆಗಳಿಗೆ ಬೆಂಬಲ ಸಿಗಲಿದೆ. ಭಾರತ ವಿಶ್ವದ ಅತಿದೊಡ್ಡ ತೆಂಗು ಉತ್ಪಾದಕ ರಾಷ್ಟ್ರವಾಗಿದೆ. ಸುಮಾರು 10 ಮಿಲಿಯನ್ ರೈತರು ಸೇರಿದಂತೆ 30 ಮಿಲಿಯನ್ ಜನ ತಮ್ಮ ಜೀವನೋಪಾಯಕ್ಕಾಗಿ ತೆಂಗಿನಕಾಯಿಯನ್ನ ಅವಲಂಬಿಸಿದ್ದಾರೆ. ತೆಂಗಿನ ಉತ್ಪಾದನೆಯಲ್ಲಿ ಸ್ಪರ್ಧಾತ್ಮಕತೆಯನ್ನ ಹೆಚ್ಚಿಸಲು ಪ್ರಮುಖ ತೆಂಗಿನಕಾಯಿ ಬೆಳೆಯುವ ರಾಜ್ಯಗಳಲ್ಲಿ ಹಳೆಯ ಹಾಗೂ ಉತ್ಪಾದಕವಲ್ಲದ ಮರಗಳನ್ನ ಹೊಸ ಸಸಿಗಳು, ಸಸ್ಯಗಳು, ಪ್ರಭೇದಗಳೊಂದಿಗೆ ಬದಲಾಯಿಸಲಾಗತ್ತೆ. ಉತ್ಪಾದನೆಯನ್ನ ಹೆಚ್ಚಿಸಲು ತೆಂಗಿನಕಾಯಿ ಉತ್ತೇಜನ ಯೋಜನೆಯನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. 2030ರ ವೇಳೆಗೆ ಭಾರತವನ್ನ ಕಚ್ಚಾ ಗೋಡಂಬಿ ಮತ್ತು ಕೋಕೋ ಉತ್ಪಾದನೆ ಹಾಗೂ ಸಂಸ್ಕರಣೆಯಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡೋಕೆ, ರಫ್ತು ಸ್ಪರ್ಧಾತ್ಮಕತೆಯನ್ನ ಹೆಚ್ಚಿಸೋಕೆ ಮತ್ತು ಭಾರತದ ಗೋಡಂಬಿ ಹಾಗೂ ಕೋಕೋವನ್ನ ಪ್ರೀಮಿಯಂ ಜಾಗತಿಕ ಬ್ರ್ಯಾಂಡ್ಗಳಾಗಿ ಪರಿವರ್ತಿಸಲು ಯೋಜನೆ ಪ್ರಸ್ತಾಪಿಸಲಾಗಿದೆ. ಭಾರತೀಯ ಶ್ರೀಗಂಧದ ಪರಿಸರ ವ್ಯವಸ್ಥೆಯ ವೈಭವವನ್ನ ಪುನಃ ಸ್ಥಾಪಿಸೋಕೆ ಕೇಂದ್ರೀಕೃತ ಕೃಷಿ ಮತ್ತು ಕೊಯ್ಲಿನ ನಂತರದ ಸಂಸ್ಕರಣೆಯನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳೊಂದಿಗೆ ಪಾಲುದಾರಿಕೆ ಮಾಡಿಕೊಳ್ಳಲಿದೆ ಅಂತ ಬಜೆಟ್ನಲ್ಲಿ ಹೇಳಲಾಗಿದೆ. ಶ್ರೀಗಂಧ ಹೆಚ್ಚಾಗಿ ಬೆಳೆಯುವ ಕರ್ನಾಟಕಕ್ಕೆ ಇದರಿಂದ ಲಾಭ ಆಗಲಿದೆ. ಅದೇ ರೀತಿ ತೆಂಗು ಪ್ರಚಾರ ಯೋಜನೆ ಹಾಗೂ ಗೇರು ಬೆಳೆಗೆ ಉತ್ತೇಜನ ಕೂಡ ಕರ್ನಾಟಕದ ರೈತರಿಗೆ ಅನುಕೂಲ ಆಗಬಹುದು.
ನಗರ ಆರ್ಥಿಕ ಪ್ರದೇಶಗಳು. ಸರ್ಕಾರ ನಗರ ಆರ್ಥಿಕ ಪ್ರದೇಶಗಳನ್ನ ಅವುಗಳ ನಿರ್ದಿಷ್ಟ ಬೆಳವಣಿಗೆಯ ಆಧಾರದ ಮೇಲೆ ಗುರುತಿಸುವ ಮೂಲಕ ಶ್ರೇಣಿ 2 ಮತ್ತು ಶ್ರೇಣಿ 3 ನಗರಗಳ ಮೇಲೆ ಕೇಂದ್ರೀಕರಿಸಲಿದೆ. ಮೂಲಸೌಕರ್ಯಗಳಿಗಾಗಿ 5 ವರ್ಷಗಳಲ್ಲಿ ಪ್ರತಿ ಸಿಇಆರ್ಗೆ 5,000 ಕೋಟಿ ರೂಪಾಯಿ ಹಂಚಿಕೆಯನ್ನ ಪ್ರಸ್ತಾಪ ಮಾಡಲಾಗಿದೆ. ಈ ಉಪಕ್ರಮ ಬೆಂಗಳೂರಿನಂತಹ ಮೆಗಾ ನಗರಗಳಿಂದ ಮಂಗಳೂರು, ಹುಬ್ಬಳ್ಳಿ, ಧಾರವಾಡ ಮತ್ತು ಮೈಸೂರಿನಂತಹ ಶ್ರೇಣಿ 2 ಮತ್ತು ಶ್ರೇಣಿ 3 ನಗರಗಳ ಸಾಮರ್ಥ್ಯದತ್ತ ಗಮನ ಹರಿಸುತ್ತೆ. IT ವಲಯಕ್ಕೆ ಬೆಂಬಲ. ಸಾಫ್ಟ್ವೇರ್ ಅಭಿವೃದ್ಧಿ ಸೇವೆಗಳು, IT ಸೇವೆಗಳು, ಕೆಪಿಒ ಸೇವೆಗಳು ಮತ್ತು ಸಾಫ್ಟ್ವೇರ್ ಅಭಿವೃದ್ಧಿಗೆ ಸಂಬಂಧಿಸಿದ ಗುತ್ತಿಗೆ R&D ಸೇವೆಗಳಲ್ಲಿ ಭಾರತ ಜಾಗತಿಕವಾಗಿ ಮುಂಚೂಣಿಯಲ್ಲಿದೆ. ಈ ವ್ಯವಹಾರ ವಿಭಾಗಗಳು ಪರಸ್ಪರ ಸಂಬಂಧ ಹೊಂದಿವೆ. ಈ ಎಲ್ಲ ಸೇವೆಗಳನ್ನು ಮಾಹಿತಿ ತಂತ್ರಜ್ಞಾನ ಸೇವೆಗಳ ಒಂದೇ ವರ್ಗದ ಅಡಿಯಲ್ಲಿ ಸಂಯೋಜಿಸಲು ಪ್ರಸ್ತಾಪಿಸಲಾಗಿದೆ. ಕೇಂದ್ರ ಬಜೆಟ್ನಲ್ಲಿ IT ಸೇವೆಗಳಿಗೆ ಸೇಫ್ ಹಾರ್ಬರ್ ಮಿತಿಯನ್ನ 300 ಕೋಟಿ ರೂಪಾಯಿನಿಂದ 2,000 ಕೋಟಿ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಬೆಂಗಳೂರಿನ ಟೆಕ್ ಕಂಪನಿಗಳಿಗೆ ಇದರಿಂದ ದೊಡ್ಡ ಲಾಭ ಆಗಲಿದೆ. ಕೇಂದ್ರ ಬಜೆಟ್ನಲ್ಲಿ ಕರಾವಳಿಗೆ ಏನ್ ಸಿಕ್ತು? ಕರಾವಳಿ ಸರಕು ಸಾಗಣೆ ಉತ್ತೇಜನ. ರೈಲು ಮತ್ತು ರಸ್ತೆಯಿಂದ ಕರಾವಳಿ ಸಾಗಣೆ ಹಾಗೂ ಒಳನಾಡಿನ ಜಲಮಾರ್ಗಗಳಿಗೆ ಸರಕು ಸಾಗಣೆಯ ಮಾದರಿ ಬದಲಾವಣೆಯನ್ನು ಉತ್ತೇಜಿಸಲು ಹೊಸ ಯೋಜನೆಯನ್ನ ಪ್ರಾರಂಭಿಸಲಾಗುತ್ತೆ. 2047ರ ವೇಳೆಗೆ ಕರಾವಳಿ ಸಾಗಣೆಯ ಪಾಲನ್ನ ಶೇಕಡ 6ರಿಂದ 12ಕ್ಕೆ ಹೆಚ್ಚಿಸುವ ಗುರಿಯನ್ನ ಹೊಂದಲಾಗಿದೆ ಅಂತ ಬಜೆಟ್ನಲ್ಲಿ ಹೇಳಲಾಗಿದೆ. ಇದೇ ವೇಳೆ ಮೀನುಗಾರರು ವಿಶೇಷ ಆರ್ಥಿಕ ವಲಯ ಅಂದ್ರೆ EEZ ಮತ್ತು ಆಳ ಸಮುದ್ರಗಳಲ್ಲಿ ಸಮುದ್ರ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲು ಸಹಾಯ ಮಾಡಲು ಹಲವಾರು ಕ್ರಮಗಳನ್ನು ಘೋಷಣೆ ಮಾಡಲಾಗಿದೆ. ಈ ಪ್ರದೇಶಗಳಲ್ಲಿ ಭಾರತೀಯ ಹಡಗುಗಳು ಹಿಡಿಯುವ ಮೀನುಗಳು ಸುಂಕರಹಿತವಾಗಿರುತ್ತೆ. ವಿದೇಶಿ ಬಂದರುಗಳಲ್ಲಿ ಅಂತಹ ಮೀನುಗಳನ್ನು ಇಳಿಸೋದನ್ನ ರಫ್ತು ಅಂತ ಪರಿಗಣಿಸಲಾಗುತ್ತೆ ಅಂತ ಬಜೆಟ್ನಲ್ಲಿ ತಿಳಿಸಲಾಗಿದೆ. ಸಮುದ್ರಾಹಾರ ಉದ್ಯಮ. ಸಮುದ್ರ ಆಹಾರ ಉತ್ಪನ್ನಗಳ ಸಂಸ್ಕರಣಾ ವಲಯಕ್ಕೆ ನಿರ್ದಿಷ್ಟ ಸರಕುಗಳ ಸುಂಕರಹಿತ ಆಮದುಗಳ ಮೌಲ್ಯ ಮಿತಿಯನ್ನ ಹಿಂದಿನ ವರ್ಷದ ರಫ್ತು ವಹಿವಾಟಿನ FOB ಮೌಲ್ಯದ ಪ್ರಸ್ತುತ ಶೇಕಡ 1ರಿಂದ ಶೇಕಡ 3ಕ್ಕೆ ಹೆಚ್ಚಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು. ಭಾರತದ ಆರ್ಥಿಕ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾನುವಾರದಂದು ಮಂಡನೆಯಾದ ಕೇಂದ್ರ ಬಜೆಟ್ 2026ರಲ್ಲಿ ದೇಶದ ಜನರಿಗೆ ಏನೇನು ಸಿಕ್ಕಿದೆ? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸತತ 9ನೇ ಬಾರಿಗೆ ಬಜೆಟ್ ಮಂಡಿಸಿ ದಾಖಲೆ ಬರೆದಿದ್ದಾರೆ. ಆದರೆ ಈ ಬಜೆಟ್ ನಿಮ್ಮ ಜೇಬಿನ ಮೇಲೆ ಎಂತಹ ಪರಿಣಾಮ ಬೀರಲಿದೆ? ಯಾವ ವಸ್ತುಗಳ ಬೆಲೆ ಏರಲಿದೆ? ಯಾವುದಕ್ಕೆ ರಿಯಾಯಿತಿ ಸಿಗಲಿದೆ? ಬಜೆಟ್ನಲ್ಲಿ ಘೋಷಿಸಲಾದ ಈ ಕರ್ತವ್ಯಗಳು ದೇಶದ ಅಭಿವೃದ್ಧಿಗೆ ಪೂರಕವೇ ಅಥವಾ ಕೇವಲ ಅಂಕಿಅಂಶಗಳ ಆಟವೇ? ಈ ಕುರಿತಾದ ವಿಶ್ಲೇಷಣೆ ಇಲ್ಲಿದೆ. 2026ರ ಬಜೆಟ್ ಮೂರು ಮುಖ್ಯ ಕರ್ತವ್ಯಗಳು. ಒಂದು, ಸುಸ್ಥಿರ ಬೆಳವಣಿಗೆ. ಎರಡು, ಜನರ ಆಕಾಂಕ್ಷೆಗಳ ಪೂರೈಕೆ ಮತ್ತು ಎಲ್ಲರಿಗೂ ಸಂಪನ್ಮೂಲಗಳ ಲಭ್ಯತೆ ಮೇಲೆ ನಿಂತಿದೆ. ಯಾವುದು ಅಗ್ಗ, ಯಾವುದು ದುಬಾರಿ? ಬಜೆಟ್ ಘೋಷಣೆಯ ನಂತರ ಗ್ರಾಹಕರು ಮೊದಲು ಗಮನಿಸೋದು ಬೆಲೆ ಏರಿಳಿತವನ್ನ. ಈ ಬಾರಿಯ ಬಜೆಟ್ನಲ್ಲಿ ಆರೋಗ್ಯ ಮತ್ತು ಕ್ರೀಡೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಅಗ್ಗವಾಗಲಿರುವ ವಸ್ತುಗಳು ಏನೆಲ್ಲ? ಕ್ಯಾನ್ಸರ್ ಮತ್ತು ಮಧುಮೇಹದ ಔಷಧಗಳು ಅಗ್ಗವಾಗಬಹುದು. ಈ ರೋಗಗಳ ಚಿಕಿತ್ಸೆಗೆ ಬಳಸುವ ಅಗತ್ಯ ಔಷಧಗಳ ಮೇಲಿನ ಸುಂಕ ಕಡಿತಗೊಳಿಸಿರುವುದರಿಂದ ಇವುಗಳ ಬೆಲೆ ಇಳಿಕೆಯಾಗಲಿದೆ. ದೇಶದಲ್ಲಿ ಕ್ರೀಡಾ ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಲು ಕ್ರೀಡಾ ಉಪಕರಣಗಳ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡಲಾಗಿದೆ. ಭಾರತದಲ್ಲಿ ಜೋಡಿಸಲಾದ ಮೊಬೈಲ್ ಫೋನ್ಗಳು, ಎಲ್ಇಡಿ ಟಿವಿಗಳು ಮತ್ತು ಟ್ಯಾಬ್ಲೆಟ್ಗಳ ಬೆಲೆಯಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ. ಬ್ಯಾಟರಿ ಮತ್ತು ಪ್ರಮುಖ ಘಟಕಗಳ ಮೇಲಿನ ಆಮದು ಸುಂಕ ಕಡಿತಗೊಳಿಸಿರುವುದರಿಂದ ಈ ವಾಹನಗಳ ಬೆಲೆ ತಗ್ಗಲಿದೆ. ವಿದೇಶಿ ಪ್ರವಾಸ ಪ್ಯಾಕೇಜ್ಗಳ ಮೇಲಿನ ಟಿಸಿಎಸ್ ದರವನ್ನ ಪ್ರಸ್ತುತ ಇರುವ 5%ರಿಂದ 20%ರವರೆಗಿನ ಸ್ಲ್ಯಾಬ್ನಿಂದ ಕೇವಲ 2%ಕ್ಕೆ ಇಳಿಸಲಾಗಿದೆ. ಇದರಿಂದ ಪ್ರವಾಸದ ಒಟ್ಟು ಬುಕಿಂಗ್ ಮೊತ್ತ ಗಣನೀಯವಾಗಿ ತಗ್ಗಲಿದೆ ಮತ್ತು ಮಧ್ಯಮ ವರ್ಗದ ಜನರಿಗೆ ವಿದೇಶಿ ಪ್ರಯಾಣ ಸುಲಭವಾಗಲಿದೆ. ದುಬಾರಿಯಾಗಲಿರುವ ವಸ್ತುಗಳು ಏನೆಲ್ಲ? ಸಿನ್ಟ್ಯಾಕ್ಸ್ ಅಡಿಯಲ್ಲಿ ಸಿಗರೆಟ್ ಮತ್ತು ಪಾನ್ ಮಸಾಲಾ ಮೇಲಿನ ಅಬಕಾರಿ ಸುಂಕವನ್ನ ಭಾರೀ ಪ್ರಮಾಣದಲ್ಲಿ ಹೆಚ್ಚಿಸಲಾಗಿದೆ. ಇದರಿಂದ ಪ್ರತಿ ಸಿಗರೆಟ್ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆಯಾಗಲಿದೆ. ವಿದೇಶದಿಂದ ಆಮದಾಗುವ ಐಷಾರಾಮಿ ವಾಹನಗಳು, ಡಿಸೈನರ್ ಉಡುಪುಗಳು ಮತ್ತು ದುಬಾರಿ ವಾಚ್ಗಳ ಬೆಲೆ ಏರಲಿದೆ. ಮಧ್ಯಮ ವರ್ಗದ ವೇತನದಾರರಿಗೆ ಈ ಬಜೆಟ್ ಅಲ್ಪ ಸಮಾಧಾನ ನೀಡಿದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಿತಿಯನ್ನ 75,000ದಿಂದ ರೂಪಾಯಿ 1 ಲಕ್ಷಕ್ಕೆ ಏರಿಸುವ ಪ್ರಸ್ತಾಪವಿದೆ. ಇದರಿಂದಾಗಿ ವರ್ಷಕ್ಕೆ 15 ಲಕ್ಷದವರೆಗೆ ಆದಾಯವಿರುವವರಿಗೆ ತೆರಿಗೆ ಹೊರೆ ಕಡಿಮೆಯಾಗಲಿದೆ. ಅಲ್ಲದೆ 2026 ಏಪ್ರಿಲ್ 1ರಿಂದ ಜಾರಿಗೆ ಬರಲಿರುವ ಹೊಸ ಆದಾಯ ತೆರಿಗೆ ಕಾಯ್ದೆ ತೆರಿಗೆ ಸಲ್ಲಿಕೆಯ ಪ್ರಕ್ರಿಯೆಯನ್ನ ಇನ್ನಷ್ಟು ಸರಳಗೊಳಿಸುವ ಭರವಸೆ ನೀಡಿದೆ. ಸರ್ಕಾರವು ಈ ಬಾರಿ ಹೂಡಿಕೆ ವೆಚ್ಚವನ್ನ 9%ರಷ್ಟು ಹೆಚ್ಚಿಸಿ 12.2 ಲಕ್ಷ ಕೋಟಿಗೆ ಏರಿಸಿದೆ. ಇದು ರಸ್ತೆ, ರೈಲ್ವೆ ಮತ್ತು ಬಂದರುಗಳ ಅಭಿವೃದ್ಧಿಗೆ ಪೂರಕವಾಗಲಿದೆ. ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗಾಗಿ 10,000 ಕೋಟಿ ರೂಪಾಯಿಯ ಎಸ್ಎಂಇ ಗ್ರೋತ್ ಫಂಡ್ ಘೋಷಿಸಲಾಗಿದೆ. ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಭಾರತವನ್ನ ಜಾಗತಿಕವಾಗಿ ಮುಂಚೂಣಿಗೆ ತರಲು ಭಾರಿ ಹೂಡಿಕೆಯ ಬಗ್ಗೆಯೂ ಘೋಷಣೆಯಾಗಿದೆ. ಕ್ಯಾನ್ಸರ್ ಔಷಧಗಳ ಬೆಲೆ ಇಳಿಕೆ ಲಕ್ಷಾಂತರ ಕುಟುಂಬಗಳಿಗೆ ನೆರವಾಗಲಿದೆ. ಎಲೆಕ್ಟ್ರಿಕ್ ವಾಹನಗಳು ಮತ್ತು ಸೌರಶಕ್ತಿಗೆ ನೀಡಿದ ಒತ್ತು ಪರಿಸರ ಸಂರಕ್ಷಣೆಗೆ ಸಹಕಾರಿ. ತಂಬಾಕು ಉತ್ಪನ್ನಗಳ ಬೆಲೆ ಏರಿಕೆ ಅಕ್ರಮ ಮಾರಾಟವನ್ನ ಪ್ರೋತ್ಸಾಹಿಸುವ ಆತಂಕವಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ರೈತರಿಗೆ ಪಿಎಂ ಕಿಸಾನ್ ಮೊತ್ತದಲ್ಲಿ ಭಾರಿ ಏರಿಕೆಯ ನಿರೀಕ್ಷೆ ಇತ್ತಾದರೂ ಅಂತಹ ದೊಡ್ಡ ಘೋಷಣೆಗಳು ಕಂಡುಬಂದಿಲ್ಲ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಎನ್ಆರ್ಐಗಳಿಗೆ ಭಾರತದಲ್ಲಿ ನೇರ ಹೂಡಿಕೆ ಇನ್ಮುಂದೆ ಸುಲಭ. ಈ ನಿರ್ಧಾರ ಭಾರತದ ಷೇರು ಮಾರುಕಟ್ಟೆಯನ್ನ ಬಲಿಷ್ಠಗೊಳಿಸಲಿದೆಯಾ? ತಜ್ಞರ ಅಭಿಪ್ರಾಯ ಏನು? ಈ ವಿಡಿಯೋದಲ್ಲಿ ನೋಡೋಣ. ಅನಿವಾಸಿ ಭಾರತೀಯರು ಅಂದ್ರೆ ಎನ್ಆರ್ಐಗಳು ಭಾರತೀಯ ಮಾರುಕಟ್ಟೆಗಳಲ್ಲಿ ನೇರವಾಗಿ ಹೂಡಿಕೆ ಮಾಡುವುದನ್ನ ಸುಲಭಗೊಳಿಸುವ ಗುರಿಯನ್ನ ಹೊಂದಿರುವ ಹಲವಾರು ಕ್ರಮಗಳನ್ನ ಬಜೆಟ್ 2026 ಪರಿಚಯಿಸಿದೆ. ವಿದೇಶಿ ಬಂಡವಾಳ ಹೂಡಿಕೆದಾರರ ಒಳಹರಿವು ನಿಧಾನಗೊಂಡಿರುವ ಸಮಯದಲ್ಲಿ ಈ ಬದಲಾವಣೆಗಳು ಭಾರತದ ದೀರ್ಘಕಾಲೀನ ಸ್ಥಿರ ಬಂಡವಾಳದ ಸಂಗ್ರಹವನ್ನ ಹೆಚ್ಚಿಸಬಹುದು ಅಂತ ಉದ್ಯಮ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಅನಿವಾಸಿ ಭಾರತೀಯರ ಭಾಗವಹಿಸುವಿಕೆಯನ್ನ ವಿಸ್ತರಿಸಲು ಸರ್ಕಾರ ಮುಂದಾಗಿರೋದು ಸಕಾಲಿಕ ಮತ್ತು ಕಾರ್ಯತಂತ್ರ ಆಗಿದೆ ಅಂತಾರೆ ಗ್ರೀನ್ ಪೋರ್ಟ್ಫೋಲಿಯೋ ಪಿಎಂಎಸ್ನ ಸಹ ಸಂಸ್ಥಾಪಕ ಮತ್ತು ನಿಧಿ ವ್ಯವಸ್ಥಾಪಕ ದಿವಂ ಶರ್ಮಾ. ಈ ಬಜೆಟ್ ಹೂಡಿಕೆ ಯೋಜನೆಯಡಿ ನಿಯಮಗಳನ್ನ ಸಡಿಲಗೊಳಿಸುತ್ತೆ, ಒಟ್ಟಾರೆ ವಿದೇಶಿ ಹಿಡುವಳಿ ಮಿತಿಗಳನ್ನ ಹೆಚ್ಚಿಸುತ್ತೆ. ಇದರಿಂದಾಗಿ ಹೆಚ್ಚಿನ ಜಾಗತಿಕ ಭಾರತೀಯರು ಭಾರತದಲ್ಲಿ ನೇರವಾಗಿ ಹೂಡಿಕೆ ಮಾಡಲು ಅನುವು ಮಾಡಿಕೊಡುತ್ತೆ. ಈ ಸುಧಾರಣೆಗಳು ವಿದೇಶಿ ಬಂಡವಾಳ ರಚನೆಗಳನ್ನ ಮಾತ್ರ ಅವಲಂಬಿಸದೆ ಹೂಡಿಕೆ ಮಾಡೋಕೆ ಎನ್ಆರ್ಐಗಳಿಗೆ ಹೆಚ್ಚಿನ ಫ್ಲೆಕ್ಸಿಬಿಲಿಟಿ ನೀಡುತ್ತೆ ಅಂತ ಶರ್ಮಾ ಹೇಳ್ತಾರೆ. ಮಧ್ಯಪ್ರಾಚ್ಯ, ಉತ್ತರ ಅಮೆರಿಕ, ಯುರೋಪ್ ಮತ್ತು ಆಗ್ನೇಯ ಏಷ್ಯಾದಂತಹ ದೊಡ್ಡ ಭಾರತೀಯ ಸಮುದಾಯಗಳಿರೋದ್ರಿಂದ ಈ ಬದಲಾವಣೆ ಭಾರತದ ಆರ್ಥಿಕ ಪಥಕ್ಕೆ ಹೊಂದಿಕೆಯಾಗುವ ಹೆಚ್ಚು ತಾಳ್ಮೆಯ ದೀರ್ಘಕಾಲೀನ ಬಂಡವಾಳವನ್ನ ಅನ್ಲಾಕ್ ಮಾಡಬಹುದು. ಗಡಿಯಾಚೆಗಿನ ಹಣಕಾಸು ಸೇವೆಗಳಿಗೆ ಜಾಗತಿಕವಾಗಿ ಸ್ಪರ್ಧಾತ್ಮಕ ವೇದಿಕೆಗಳನ್ನ ನೀಡುವ ಗುಜರಾತ್ ಇಂಟರ್ನ್ಯಾಷನಲ್ ಫೈನಾನ್ಸ್ ಟೆಕ್ ಸಿಟಿಯಂತಹ ಉದಯೋನ್ಮುಖ ಹಣಕಾಸು ಕೇಂದ್ರಗಳ ಬೆಳೆಯುತ್ತಿರುವ ಪಾತ್ರವನ್ನ ಬಜೆಟ್ ಒತ್ತಿ ಹೇಳಿದೆ. ಪಿಆರ್ಒಐ ಸುಧಾರಣೆಗಳು ಮಾರುಕಟ್ಟೆ ಭಾಗವಹಿಸುವಿಕೆಯನ್ನ ಹೇಗೆ ಮರುರೂಪಿಸಬಹುದು? ಅನಿವಾಸಿ ಭಾರತೀಯರಿಗೆ ಪೋರ್ಟ್ಫೋಲಿಯೋ ಹೂಡಿಕೆ ಯೋಜನೆಯ ವಿಸ್ತರಣೆ ದೊಡ್ಡ ಸಂಸ್ಥೆಗಳನ್ನ ಮೀರಿ ವಿದೇಶಿ ಭಾಗವಹಿಸುವಿಕೆಯನ್ನ ವೈವಿಧ್ಯಗೊಳಿಸುವ ಭಾರತದ ಉದ್ದೇಶವನ್ನ ಸೂಚಿಸುತ್ತೆ ಅಂತಾರೆ ರೈಟ್ ರಿಸರ್ಚ್ ಪಿಎಂಎಸ್ನ ಸ್ಥಾಪಕ ಮತ್ತು ನಿಧಿ ವ್ಯವಸ್ಥಾಪಕಿ ಸೋನಂ ಶ್ರೀವಾಸ್ತವ್. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ 2026ರ ಬಜೆಟ್ನ ಈ ಕ್ರಮಗಳು ವಿದೇಶಿ ಹೂಡಿಕೆದಾರರು, ನಿರ್ದಿಷ್ಟವಾಗಿ ಪಿಆರ್ಒಐಗಳು ಭಾರತೀಯ ಕಂಪನಿಗಳಿಗೆ ಹೆಚ್ಚಿನ ಹಣವನ್ನು ಸುರಿಯೋದನ್ನ ಸುಲಭಗೊಳಿಸೋಕೆ ವಿನ್ಯಾಸಗೊಳಿಸಲಾಗಿದೆ. ಮಾಲೀಕತ್ವದ ಮಿತಿಗಳನ್ನ 10%ರಿಂದ 24%ಕ್ಕೆ ಹೆಚ್ಚಿಸುವ ಮೂಲಕ ಸರ್ಕಾರ ದೀರ್ಘಾವಧಿಯ ಜಾಗತಿಕ ಬಂಡವಾಳ, ಬ್ಯಾಂಕಿಂಗ್ ಮತ್ತು ತಂತ್ರಜ್ಞಾನದಂತಹ ಪ್ರಮುಖ ವಲಯಗಳನ್ನು ಪ್ರವೇಶಿಸೋಕೆ ಮಾರ್ಗವನ್ನ ತೆರವುಗೊಳಿಸ್ತಾ ಇದೆ. ಹಣದ ಈ ಒಳಹರಿವು ಸ್ಟಾಕ್ ಬೆಲೆಗಳನ್ನ ಸ್ಥಿರಗೊಳಿಸುತ್ತೆ, ಭಾರತೀಯ ವ್ಯವಹಾರಗಳಿಗೆ ಸಾಲ ವೆಚ್ಚವನ್ನ ಕಡಿಮೆ ಮಾಡುತ್ತೆ ಮತ್ತು ರೂಪಾಯಿಯನ್ನ ಹೆಚ್ಚು ಸ್ಥಿತಿಸ್ಥಾಪಕತ್ವದಲ್ಲಿ ಇರಿಸುತ್ತೆ ಅಂತ ನಿರೀಕ್ಷಿಸಲಾಗಿದೆ. ಅಂತಿಮವಾಗಿ ಇದು ಭಾರತದ ಷೇರು ಮಾರುಕಟ್ಟೆಯನ್ನ ಹೆಚ್ಚು ವೃತ್ತಿಪರ ಮತ್ತು ವಿಶ್ವದ ಅತಿದೊಡ್ಡ ಹೂಡಿಕೆದಾರರಿಗೆ ಹೆಚ್ಚು ಆಕರ್ಷಕವಾಗಿ ಮಾಡುವ ಕ್ರಮವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ರವಿವಾರ ದೇಶದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 53.5 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡಿಸಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಜನಸಾಮಾನ್ಯರಿಗೆ ಸಿಕ್ಕಿದ್ದೇನು? ಆದಾಯ ತೆರಿಗೆಯಲ್ಲಿ ಬದಲಾವಣೆ ಆಗಿದೆಯಾ ಅಥವಾ ಹಳೆ ಸ್ಲ್ಯಾಬ್ಗಳೇ ಮುಂದುವರಿಯುತ್ತಾ? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಮೊದಲನೇದಾಗಿ ಕೋಟ್ಯಾಂತರ ತೆರಿಗೆದಾರರಿಗೆ ಸಿಕ್ಕಿರುವ ಮಾಹಿತಿ ಏನು ಅಂತಂದ್ರೆ, ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಅಂದ್ರೆ ಕಳೆದ ವರ್ಷ ಇದ್ದ ತೆರಿಗೆ ದರಗಳೇ ಈ ವರ್ಷವೂ ಮುಂದುವರಿಯಲಿದೆ. ಏಪ್ರಿಲ್ 1ರಿಂದ ಹೊಸ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಬರಲಿದೆ. ಇದು ಸುಮಾರು 60 ವರ್ಷ ಹಳೆಯದಾದ ಕಾನೂನನ್ನ ಬದಲಿಸಲಿದೆ. ಈ ಹೊಸ ಕಾಯ್ದೆಯಲ್ಲಿ ನಿಯಮಗಳು ಸರಳವಾಗಿರಲಿದೆ ಮತ್ತು IT returns ಫಾರ್ಮ್ಗಳು ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗಲಿವೆ. ಕಳೆದ ವರ್ಷದ ಆದಾಯ ತೆರಿಗೆ ಸ್ಲ್ಯಾಬ್ಗಳು: ವಾರ್ಷಿಕ ಆದಾಯ ತೆರಿಗೆ 4 ಲಕ್ಷ ರೂಪಾಯಿವರೆಗಿನ ಆದಾಯ 0, 5 ಲಕ್ಷ ರೂಪಾಯಿಯಿಂದ 8 ಲಕ್ಷ ರೂಪಾಯಿವರೆಗೆ 5%, 8 ಲಕ್ಷದಿಂದ 12 ಲಕ್ಷ ರೂಪಾಯಿವರೆಗೆ 10% ತೆರಿಗೆ, 12 ಲಕ್ಷದಿಂದ 16 ಲಕ್ಷ ರೂಪಾಯಿವರೆಗೆ 15% ತೆರಿಗೆ, 16 ಲಕ್ಷ ರೂಪಾಯಿಯಿಂದ 20 ಲಕ್ಷ ರೂಪಾಯಿಗೆ 20% ತೆರಿಗೆ, 20 ಲಕ್ಷದಿಂದ 24 ಲಕ್ಷ ರೂಪಾಯಿಗೆ 25% ತೆರಿಗೆ, 24 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಆದಾಯಕ್ಕೆ 30% ತೆರಿಗೆ. ನೀವು ಫಾರಿನ್ ಟ್ರಿಪ್ ಹೋಗುವ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಗೆ ಗುಡ್ ನ್ಯೂಸ್ ಇದೆ. ವಿದೇಶಿ ಪ್ರವಾಸ ಪ್ಯಾಕೇಜ್ಗಳ ಮೇಲಿನ TCS ದರವನ್ನ ಕೇವಲ 2%ಕ್ಕೆ ಇಳಿಸಲಾಗಿದೆ. ಈ ಮೊದಲು ಇದು 20%ರವರೆಗೆ ಇತ್ತು. ಅಷ್ಟೇ ಅಲ್ಲ, ವಿದೇಶದಲ್ಲಿ ಓದುತ್ತಿರುವ ಮಕ್ಕಳಿಗೆ ಅಥವಾ ಚಿಕಿತ್ಸೆಗೆ ಹಣ ಕಳಿಸುವ ಪೋಷಕರಿಗೂ ರಿಲೀಫ್ ಸಿಕ್ಕಿದೆ. ಇಲ್ಲೂ ಕೂಡ TCS ದರ 5%ರಿಂದ 2%ಕ್ಕೆ ಇಳಿಕೆಯಾಗಿದೆ. ಉದಾರೀಕೃತ ಹಣ ರವಾನೆ ಯೋಜನೆ ಅಂದ್ರೆ LRS ಅಡಿಯಲ್ಲಿ ಶಿಕ್ಷಣ ಮುಂದುವರಿಸಲು ಹಾಗೂ ವಿದೇಶದಲ್ಲಿ ವೈದ್ಯಕೀಯ ಚಿಕಿತ್ಸೆಗಾಗಿ ಮಾಡುವ ವೆಚ್ಚಗಳ ಮೇಲಿನ TCS ದರವನ್ನ 2%ಕ್ಕೆ ಇಳಿಸಲು ಬಜೆಟ್ ಪ್ರಸ್ತಾಪಿಸಿದೆ. ಇದು ವಿದೇಶಿ ಶಿಕ್ಷಣ ಅಥವಾ ವೈದ್ಯಕೀಯ ಆರೈಕೆಗೆ ಹಣಕಾಸು ಒದಗಿಸುವ ಕುಟುಂಬಗಳ ಮೇಲಿನ ಮುಂಗಡ ತೆರಿಗೆ ಪರಿಣಾಮವನ್ನ ಸರಾಗಗೊಳಿಸುತ್ತೆ. ನಿರ್ದಿಷ್ಟ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲಗಳ ಮೂಲಕ ಹಣಕಾಸು ಒದಗಿಸುವ ಶಿಕ್ಷಣ ವೆಚ್ಚಗಳು TCSನಿಂದ ಸಂಪೂರ್ಣ ವಿನಾಯಿತಿ ಪಡೆದಿವೆ. ಮೋಟಾರು ಅಪಘಾತ ಸಂದರ್ಭಗಳಲ್ಲಿ ವಿಮೆ ಕ್ಲೇಮುಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಮೋಟಾರು ಅಪಘಾತ ಹಕ್ಕುಗಳ ನ್ಯಾಯಮಂಡಳಿ ವ್ಯಕ್ತಿಗಳಿಗೆ ನೀಡುವ ಪರಿಹಾರ ವಿಮೆ ಈಗ ಸಂಪೂರ್ಣವಾಗಿ ತೆರಿಗೆ ವಿನಾಯಿತಿ ಪಡೆಯುತ್ತೆ. ಇದಕ್ಕೆ ಯಾವುದೇ TDS ಅನ್ವಯಿಸೋದಿಲ್ಲ. ಭಾರತದಲ್ಲಿ ವಾಸ ಮಾಡುವ ವಿದೇಶಿ ಪ್ರಜೆಗಳಿಗೆ 5 ವರ್ಷದವರೆಗೆ ಭಾರತೇತರ ಗಳಿಕೆಯ ಮೇಲೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಒಂದು ಬಾರಿ 6 ತಿಂಗಳ ವಿದೇಶಿ ಆಸ್ತಿ ಬಹಿರಂಗಪಡಿಸುವ ಯೋಜನೆ ವಿದ್ಯಾರ್ಥಿಗಳು, ಅನಿವಾಸಿ ಭಾರತೀಯರು ಮತ್ತು ಸಣ್ಣ ತೆರಿಗೆದಾರರಿಗೆ ತಮ್ಮ ಹಿಡುವಳಿಗಳನ್ನು ಕ್ರಮಬದ್ಧಗೊಳಿಸಲು ಅವಕಾಶ ನೀಡುತ್ತೆ. ಭಾರತದಲ್ಲಿ ಡೇಟಾ ಸೆಂಟರ್ಗಳನ್ನು ಸ್ಥಾಪಿಸುವ ವಿದೇಶಿ ಕ್ಲೌಡ್ ಸೇವಾ ಕಂಪನಿಗಳಿಗೆ 2047ರವರೆಗೆ ತೆರಿಗೆ ರಜೆ ಅಂದರೆ ಟ್ಯಾಕ್ಸ್ ಹಾಲಿಡೇಯನ್ನ ಘೋಷಣೆ ಮಾಡಲಾಗಿದೆ. CDSL ಮತ್ತು NSDL form 15G 15H ಅನ್ನ ಸ್ವೀಕರಿಸಿ ಅವುಗಳನ್ನು ಕಂಪನಿಗಳಿಗೆ ರವಾನಿಸಲಿವೆ. ಇದು ಅರ್ಹ ಕಡಿಮೆ ಆದಾಯದ ವ್ಯಕ್ತಿಗಳ ಮೇಲೆ ಅನಗತ್ಯ TDS ಅನ್ನ ತಡೆಯುತ್ತೆ. ಸಲ್ಲಿಕೆ ಮತ್ತು ಪರಿಷ್ಕರಣೆ ಗಡುವುಗಳು: ITR 1 ಮತ್ತು ITR 2 ಗಡುವು ಜುಲೈ 31ರವರೆಗೆ. ಲೆಕ್ಕ ಪರಿಶೋಧನೆ ಮಾಡದ ವ್ಯವಹಾರಗಳು ಮತ್ತು ಟ್ರಸ್ಟ್ಗಳು ಆಗಸ್ಟ್ 31 ಸಲ್ಲಿಕೆ ಗಡುವು.
ಪರಿಷ್ಕೃತ ರಿಟರ್ನ್ಸ್ ನಾಮಮಾತ್ರ ಶುಲ್ಕದೊಂದಿಗೆ ಮಾರ್ಚ್ 31ರವರೆಗೆ ಅವಕಾಶ. ನವೀಕರಿಸಿದ ರಿಟರ್ನ್ಸ್ ಮೌಲ್ಯಮಾಪನ ಪ್ರಾರಂಭವಾದ ನಂತರವೂ 10% ಹೆಚ್ಚುವರಿ ತೆರಿಗೆಯೊಂದಿಗೆ ಅನುಮತಿ. ಇದಾಗಿತ್ತು ಈ ಬಾರಿಯ ಬಜೆಟ್ನಲ್ಲಿ ತೆರಿಗೆದಾರರಿಗೆ ಸಿಕ್ಕಿರುವ ಅಪ್ಡೇಟ್ಸ್. ತೆರಿಗೆಯಲ್ಲಿ ಬದಲಾವಣೆ ಇಲ್ಲದೆ ಇದ್ರೂ ಹೊಸ ಕಾಯ್ದೆ ಮತ್ತು ಟಿಸಿಎಸ್ ಇಳಿಕೆ ಜನರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನ ನೀಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಇವನು ಇಂದಿನ ಭಾರತದ ಹೀರೋ. ಇವನು ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆದ ಸಾಹಸಿ. ಉತ್ತರಾಖಂಡದ ಕೋಟದ್ವಾರದ ಬೀದಿಯಲ್ಲಿ ಅನ್ಯಾಯದ ವಿರುದ್ಧ ಆರ್ಭಟಿಸಿದ ಈ ಯುವಕನ ಹೆಸರೇ ದೀಪಕ್. ಇಡೀ ದೇಶವೇ ಇವನ ದಿಟ್ಟತನಕ್ಕೆ ಸಲಾಂ ಹೊಡಿತಾ ಇದೆ. ಸ್ವತಃ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರೇ ದೀಪಕ್ನನ್ನ ಬಬ್ಬರ್ ಶೇರ್ ಅಂದ್ರೆ ನಿಜವಾದ ಸಿಂಹ ಅಂತ ಕರೆದಿದ್ದಾರೆ. ರಾಹುಲ್ ಗಾಂಧಿ ಈ ರೀತಿ ಕರೆದಿದ್ದು ಬೇರೆ ಯಾರನ್ನೂ ಅಲ್ಲ, ಇತ್ತೀಚೆಗೆ ಉತ್ತರಾಖಂಡದ ಕೋಟದ್ವಾರದಲ್ಲಿ ಬಟ್ಟೆ ಅಂಗಡಿ ನಡೆಸ್ತಾ ಇದ್ದ ಮುಸ್ಲಿಂ ವರ್ತಕನ ಅಂಗಡಿಯ ಹೆಸರಿನ ಹಿನ್ನೆಲೆಯಲ್ಲಿ ತಗಾದೆ ತೆಗೆದ ಸಂಘ ಪರಿವಾರದ ವಿರುದ್ಧ ದಿಟ್ಟ ಹೋರಾಟ ನಡೆಸಿದ ದೀಪಕ್ ಬಗ್ಗೆ. ಕಳೆದ 30 ವರ್ಷಗಳಿಂದ ಬಾಬಾ ಕಟ್ ಪೀಸ್ ಎಂಬ ಬಟ್ಟೆ ಅಂಗಡಿ ನಡೆಸ್ತಾ ಇದ್ದ ಒಬ್ಬ ಮುಸ್ಲಿಂ ವೃದ್ಧನನ್ನ ಸಂಘ ಪರಿವಾರದ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡಿದ್ರು. ಕಾರಣ ಇಷ್ಟೇ, ಆ ಅಂಗಡಿಯ ಹೆಸರು ಬಾಬಾ ಅಂತ ಇರೋದು. ಬಾಬಾ ಅನ್ನೋದು ಹಿಂದೂಗಳ ಹೆಸರು, ನೀವು ಹೆಸರನ್ನ ತಕ್ಷಣ ಬದಲಿಸಬೇಕು ಅಂತ ಬೆದರಿಕೆ ಹಾಕಿದ್ರು. ಆ ವೃದ್ಧ ವ್ಯಾಪಾರಿ ಅಸಹಾಯಕರಾಗಿ ಕೈ ಮುಗಿದು ಬೇಡ್ಕೊಂಡ್ರು. ಆ ಸಂಘದವರು ಕೇಳಲಿಲ್ಲ. ಅವರ ವಿಡಿಯೋ ಮಾಡಿ ಹರಿಬಿಟ್ರು. ಸುತ್ತಮುತ್ತಲಿನ ಜನರೆಲ್ಲ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಆದ್ರೆ ಅಲ್ಲಿಗೆ ಬಂದ ದೀಪಕ್ ಎಂಬ ಯುವಕ ಸುಮ್ನೆ ಕೂರ್ಲಿಲ್ಲ. ಗುಂಪಿನ ಮಧ್ಯೆ ನುಗ್ಗಿದ ದೀಪಕ್ ನೇರವಾಗಿ ಪ್ರಶ್ನೆ ಮಾಡ್ದ, ಹೆಸರು ಬದಲಿಸೋಕೆ ನೀವ್ಯಾರು? ಈ ದೇಶ ಎಲ್ಲರಿಗೂ ಸೇರಿದ್ದು. ಅವರ ದಬ್ಬಾಳಿಕೆಗೆ ಹೆದರದ ದೀಪಕ್ ತನ್ನ ಹೆಸರನ್ನ ಕೇಳಿದಾಗ ಮೊದಲು ಮೊಹಮ್ಮದ್ ದೀಪಕ್ ಅಂತ ಹೇಳಿ ದ್ವೇಷಗಳಿಗೆ ಶಾಕ್ ನೀಡ್ದ.
आपका नाम क्या भैया? अपना नाम बताना।
मेरा नाम मोहम्मद दीपक है भाई।
मोहम्मद दीपक है आपका नाम।
हाँ हाँ।
ठीक है।
और जितने वो खुली हुई है ना, ये बाबा सिद्धबली स्वीट्स वगैरह ये क्या है फिर?
हाँ बताइए। वो सब हिंदू की दुकान है, मुसलमान कुछ नहीं है।
भाई मुसलमान क्या हो गया? मुसलमान इस देश का
नहीं, ये सारी बात नहीं है ना, अपनी पहचान से
नहीं भैया, बात सुनो आप।
नहीं, क्या हो गया?
करो ना।
बाबा बाबा
हाँ, ये हमारी पहचान है बाबा, हमारी पहचान है,
तुम्हारी पहचान है क्या? है
हमारे धर्म से पहचान है
हमारी बाबा।
नहीं, क्या पहचान है तुम्हारी?
हमारी पहचान।
भाई आपसे है क्या उनकी दुकान?
है
नहीं, हम बात सुनिए पहले आप।
पहले बात एक बात सुन लेना, मेरी क्या पहले बात हो चुकी है, चेंज कर देंगे।
हाँ, हम इनके पास पहले आए थे, पहले आए थे, हम नाम चेंज कर देंगे।
क्या बात होगी बताओ? चेंज करने के लिए बोले हैं?
हाँ, बोला था इन्होंने, बोला था नाम चेंज करने के लिए।
कल ये कोर्ट छोड़ने के लिए बोले, छोड़ेगा तू?
नहीं, कोई नहीं छोड़ सकता ऐसे।
भाई यार मेरे को नेतागिरी मत दिखा, सुन लेना।
रुक जाओ। किसने कह दिया कोटद्वार छोड़ने के लिए? मैं कोई नेतागिरी नहीं दिखा रहे।
भाई जी आप भी आराम से बात कीजिए, आराम से, ये आप आराम से बात कर रहे हो।
हाँ, मैं आराम से कर रहा हूँ भाई बात, सुन ले, आराम से कर रहा हूँ। तू चेंज करेगा भाई? एक मिनट रुक जा भाई, चेंज करेगा तू नाम?
मैं तो उन्होंने कहा था कि ऊपर नाम लिखने के नाम लिखने ने कहा था कि शुभ अहमद लिख देना।
है? तूने कब से लिख रखा नाम?
मैंने तो बाबा तो 30 साल पुरानी।
30 साल पुरानी दुकान है ना, तो
हम जब आपके पास आए थे पिछली बार, है ना, आप
नहीं, आपने कहा तुम।
नाम चेंज मत करना, जो नाम है तुम्हारा वही नाम रखो।
ठीक है।
आपका नाम क्या भैया, अपना नाम बताना।
मेरा नाम मोहम्मद दीपक है भाई।
मोहम्मद दीपक है आपका नाम, ठीक ओके।
हाँ हाँ, और बोल, नाम है कोटद्वार का, तुझे नाम से क्या लेना मेरा?
कोटद्वार के हो आप? नहीं तो आप
तुझे क्या
किसी दुकान में वीडियो बना रहा हूँ बदमाश करो। तू भी खोल फोन।
खोलो खोलो फोन खोलो यार, फोन खोलो
हमने भी निकाली, हमने ठीक है, दुकान का नाम
नाम चेंज नहीं होना, जाओ तुम यार। अरे जाने चल यार यहाँ से। ठीक है ठीक है।
भाई, यार धक्का मत मारो यार, देखो आप धक्का।
अबे वीडियो किस के बना रहा तू? वीडियो।
ನನ್ನ ಧರ್ಮ ಮಾನವೀಯತೆ ಅಂತ ಸಾರ್ದ ದೀಪಕ್ನ ಈ ಸಾಹಸ ಈಗ ದೇಶದಾದ್ಯಂತ ಸಂಚಲನ ಮೂಡಿಸಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ದೀಪಕ್ ಬೆನ್ನಿಗೆ ನಿಂತಿದ್ದಾರೆ, ಅಲ್ಲದೆ ಅವರನ್ನ ಶ್ಲಾಘಿಸಿದ್ದಾರೆ. ದೀಪಕ್ ಉತ್ತರಾಖಂಡದ ಹೀರೋ. ಸಂವಿಧಾನ ಮತ್ತು ಮಾನವೀಯತೆಯನ್ನ ತುಳಿಯಲು ಯತ್ನಿಸುತ್ತಿರುವ ಸಂಘ ಪರಿವಾರದ ಸಂಚಿನ ವಿರುದ್ಧ ದೀಪಕ್ ದನಿಯಾಗಿದ್ದಾರೆ. ದ್ವೇಷದ ಮಾರುಕಟ್ಟೆಯಲ್ಲಿ ಇವರು ಪ್ರೀತಿಯ ಸಂಕೇತ. ದೀಪಕ್ ಒಬ್ಬ ಸಿಂಹ, ನಾವೆಲ್ಲರೂ ನಿನ್ನ ಜೊತೆಗಿದ್ದೇವೆ ಸಹೋದರ, ಹೆದರಬೇಡ ಅಂತ ರಾಹುಲ್ ಗಾಂಧಿ ತನ್ನ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಈ ಮಾತುಗಳು ಈಗ ಇಡೀ ದೇಶದಲ್ಲಿ ಸಂವಿಧಾನ ರಕ್ಷಕರ ದನಿಯನ್ನ ಬಲಪಡಿಸಿವೆ. ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ದೀಪಕ್ನಂತಹ ಸಾವಿರಾರು ದೀಪಗಳು ನಮ್ಮ ದೇಶಕ್ಕೆ ಬೇಕಾಗಿವೆ. ಮತಾಂತರ ವಿರುದ್ಧ ಏಕಾಂಗಿ ಹೋರಾಟ ನಡೆಸಿದ ಸಂವಿಧಾನದ ಕಾಲಾಳು ದೀಪಕ್ ವಿರುದ್ಧ ಸಂಘ ಪರಿವಾರ ತಿರುಗಿ ಬಿದ್ದಿದೆ. ಆತನ ವಿರುದ್ಧ ದ್ವೇಷ ಕಾರಲಾಗ್ತಿದೆ, ಬೆದರಿಕೆ ಹಾಕಲಾಗ್ತಿದೆ. ಆದರೆ ದೇಶದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುವ ಮಾತಾಡುವ ರಾಹುಲ್ ಗಾಂಧಿ ಈಗ ದೀಪಕ್ ಬೆನ್ನಿಗೆ ನಿಂತಿದ್ದಾರೆ. ಇಡೀ ದೇಶವೇ ದೀಪಕ್ ಬೆನ್ನಿಗೆ ನಿಲ್ಲುವ ಅಗತ್ಯ ಇದೆ. ಈ ದೇಶದ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯುವ ದೀಪಕ್ ರಿಯಲ್ ಹೀರೋ. ಇಡೀ ದೇಶದ ಯುವಜನತೆಗೆ, ವಿದ್ಯಾರ್ಥಿಗಳಿಗೆ ದೀಪಕ್ ಮಾದರಿಯಾಗಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಇತ್ತೀಚೆಗೆ ಅಮೆರಿಕದ ನ್ಯಾಯಾಂಗ ಇಲಾಖೆ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟೀನ್ಗೆ ಸಂಬಂಧಿಸಿದ ತನಿಖಾ ಕಡತಗಳನ್ನು ಬಿಡುಗಡೆ ಮಾಡಿದ ಬೆನ್ನಲ್ಲೇ ಭಾರತದ ರಾಜಕೀಯ ವಲಯದಲ್ಲಿ ದೊಡ್ಡ ಸಂಘರ್ಷ ಶುರುವಾಗಿದೆ. ಪ್ರತಿಪಕ್ಷ ಕಾಂಗ್ರೆಸ್ ಮತ್ತು ಆಡಳಿತಾರೂಢ ಬಿಜೆಪಿ ನಡುವೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ಸಮರ ನಡೀತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಗಂಭೀರ ಅಪರಾಧ ಕಡತವೊಂದರಲ್ಲಿ ಭಾರತದ ಪ್ರಧಾನಿಯ ಹೆಸರು ಉಲ್ಲೇಖ ಆಗಿದೆಯಾ? ಕಾಂಗ್ರೆಸ್ ಹಂಚಿಕೊಳ್ತಾ ಇರುವ ಇಮೇಲ್ ದಾಖಲೆಗಳು ಅಧಿಕೃತನಾ ಅಥವಾ ತೆರೆಚಿದ್ದ? ಈ ವಿವಾದದ ಹಿಂದೆ ಇರುವ ರಾಜಕೀಯ ಏನು? ಈ ಗಂಭೀರ ಆರೋಪದ ಕುರಿತು ಈವರೆಗೆ ಲಭ್ಯವಿರುವ ಮಾಹಿತಿ ಮತ್ತು ಉಭಯ ಪಕ್ಷಗಳ ವಾದ ಪ್ರತಿವಾದ ಏನೆಲ್ಲ ಇದೆ ಅಂತ ನೋಡೋಣ.
ಅಮೆರಿಕದ ನ್ಯಾಯಾಂಗ ಇಲಾಖೆ ಜೆಫ್ರಿ ಎಪ್ಸ್ಟೀನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸ ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಎಪ್ಸ್ಟೀನ್ ಮತ್ತು ಆತನ ಸಹವರ್ತಿಗಳ ನಡುವೆ ನಡೆದ ಇಮೇಲ್ ಸಂಭಾಷಣೆಗಳು ಸೇರಿವೆ. ಈ ಕಡತಗಳಲ್ಲಿ ಒಂದನ್ನ ಉಲ್ಲೇಖಿಸಿ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ ಹಾಕಿದೆ. ಅಂದಹಾಗೆ, ಜೈಲಿನಲ್ಲೇ ನಿಗೂಢವಾಗಿ ಸಾವಿಗೀಡಾದ ಜೆಫ್ರಿ ಎಪ್ಸ್ಟೀನ್ ಅನ್ನುವಾತ ನಡೆಸ್ತಾ ಇದ್ದ, ಅಪ್ರಾಪ್ತರನ್ನ ಬಳಸ್ತಾ ಇದ್ದ ಲೈಂಗಿಕ ಚಟುವಟಿಕೆಗಳ ಜಾಲದಲ್ಲಿ ಹಾಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್, ಮಾಜಿ ಅಧ್ಯಕ್ಷ ಕ್ಲಿಂಟನ್ ಸಹಿತ ಅಮೆರಿಕದ ಘಟಾನುಘಟಿ ರಾಜಕಾರಣಿಗಳು ಮತ್ತಿತರರು ಇದ್ರು ಅನ್ನೋ ಅತ್ಯಂತ ಗಂಭೀರ ಆರೋಪ ಕೇಳಿಬಂದಿದೆ. ಅವುಗಳ ಮಾಹಿತಿಗಳಿರುವ ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆ ಮಾಡುವ ವಿಷಯದಲ್ಲಿ ಟ್ರಂಪ್ ಸ್ವಪಕ್ಷೀಯರ ಎದುರು ಸೋತು ಶರಣಾಗಿ ತೀವ್ರ ಮುಜುಗರ ಎದುರಿಸಿದ್ದಾರೆ. ಈಗ ಆ ಕಡತ ಬಿಡುಗಡೆಯಾಗಿದೆ. ಅದರಂತೆ ಪ್ರಧಾನಿ ಮೋದಿ ಅವರು ಇಸ್ರೇಲ್ ಭೇಟಿಯ ಸಮಯದಲ್ಲಿ ಅಮೆರಿಕ ಅಧ್ಯಕ್ಷರನ್ನ ಮೆಚ್ಚಿಸಲು ಎಪ್ಸ್ಟೀನ್ ಸಲಹೆಯಂತೆ ನಡೆದುಕೊಂಡಿದ್ರು ಎಂಬ ಅಂಶ ಈ ಇಮೇಲ್ನಲ್ಲಿದೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಅನೇಕ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಈ ರೀತಿಯ ಮೇಲ್ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಕಂಡು ಬಂದಿರೋದಾಗಿ ವರದಿ ಮಾಡಿವೆ. ಕಾಂಗ್ರೆಸ್ ನಾಯಕರಾದ ಪವನ್ ಖೇರಾ ಮತ್ತು ಜೈರಾಮ್ ರಮೇಶ್ ಅವರು ಈ ದಾಖಲೆಗಳನ್ನು ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರದ ಮೇಲೆ ದಾಳಿ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಅವರು ಇಸ್ರೇಲ್ನಲ್ಲಿ ಹಾಡಿ ಕುಣಿದಿದ್ದು ಲೈಂಗಿಕ ಅಪರಾಧಿ ಎಪ್ಸ್ಟೀನ್ ನೀಡಿದ ಸಲಹೆಯಂತೆ ಅಂತ ಕಾಂಗ್ರೆಸ್ ಹೇಳಿದೆ. ಒಬ್ಬ ಶಿಕ್ಷೆಗೊಳಗಾದ ಲೈಂಗಿಕ ಅಪರಾಧಿಯ ಕಡತದಲ್ಲಿ ಭಾರತದ ಪ್ರಧಾನಿಯ ಹೆಸರು ಬರುವುದು ದೇಶಕ್ಕೆ ರಾಷ್ಟ್ರೀಯ ಅವಮಾನ ಅಂತ ಕಾಂಗ್ರೆಸ್ ಬಣ್ಣಿಸಿದೆ. ಈ ವಿಷಯದ ಬಗ್ಗೆ ಪ್ರಧಾನಿ ಮೋದಿ ಅವರು ಮೌನ ಮುರಿಬೇಕು ಮತ್ತು ದೇಶಕ್ಕೆ ಸ್ಪಷ್ಟನೆ ನೀಡಬೇಕು ಅಂತ ಕಾಂಗ್ರೆಸ್ ಒತ್ತಾಯಿಸಿದೆ. ಯುವ ಕಾಂಗ್ರೆಸ್ ಇನ್ನೂ ಮುಂದೆ ಹೋಗಿ ಮೋದಿ ಅವರು ಟ್ರಂಪ್ ಹಾಗೂ ಎಪ್ಸ್ಟೀನ್ ಎದುರು ಡ್ಯಾನ್ಸ್ ಮಾಡುವ ಎಐ ವಿಡಿಯೋ ರಚಿಸಿ ಅದನ್ನ ಶೇರ್ ಮಾಡಿಕೊಂಡಿದೆ. ಕಾಂಗ್ರೆಸ್ನ ಆರೋಪಗಳನ್ನ ಬಿಜೆಪಿ ಕಟುವಾಗಿ ಖಂಡಿಸಿದೆ ಮತ್ತು ಇದನ್ನ ಸಂಪೂರ್ಣ ಸುಳ್ಳು ಮತ್ತು ತಿರುಚಿದ ಮಾಹಿತಿ ಅಂತ ಕರೆದಿದೆ. ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಅವರು ಕಾಂಗ್ರೆಸ್ ಹಂಚಿಕೊಂಡ ಇಮೇಲ್ ನಕಲಿ ಅಂತ ಆರೋಪಿಸಿದ್ದಾರೆ. ಮೂಲ ಇಮೇಲ್ನಲ್ಲಿ ಅವರ ಸಲಹೆ ಅನ್ನೋ ಪದಗಳೇ ಇರಲಿಲ್ಲ, ಕಾಂಗ್ರೆಸ್ ಅದನ್ನ ಎಡಿಟ್ ಮಾಡಿ ಸೇರಿಸಿದೆ ಅಂತ ಅವರು ದೂರಿದ್ದಾರೆ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ಎಪ್ಸ್ಟೀನ್ ದಾಖಲೆಗಳಲ್ಲಿ ಮೋದಿ ಮತ್ತು ಎಪ್ಸ್ಟೀನ್ ನಡುವೆ ಯಾವುದೇ ಸಂಪರ್ಕವಿರುವ ಬಗ್ಗೆ ಸಾಕ್ಷ್ಯವಿಲ್ಲ ಅಂತ ಹೇಳಿದ್ದಾರೆ. ಎಪ್ಸ್ಟೀನ್ ತನ್ನ ಪ್ರಭಾವ ತೋರಿಸಿಕೊಳ್ಳೋಕೆ ಪ್ರಮುಖ ವ್ಯಕ್ತಿಗಳ ಹೆಸರುಗಳನ್ನ ಬಳಸ್ತಿದ್ದ, ಆ ಅಭ್ಯಾಸ ಹೊಂದಿದ್ದ ಅಂತ ಅವರು ವಾದಿಸಿದ್ದಾರೆ. 2017ರ ಮೋದಿಯವರ ಇಸ್ರೇಲ್ ಭೇಟಿ ರಕ್ಷಣೆ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಅಧಿಕೃತ ಭೇಟಿಯಾಗಿತ್ತು. ಅಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಾಜತಾಂತ್ರಿಕ ಶಿಷ್ಟಾಚಾರದ ಭಾಗವಾಗಿದ್ದವೇ ಹೊರತು ಯಾವುದೇ ವ್ಯಕ್ತಿಯ ಸಲಹೆಯಂತೆ ಏನೂ ನಡೆದಿಲ್ಲ ಅಂತ ಬಿಜೆಪಿ ಹೇಳಿದೆ. ಭಾರತದ ವಿದೇಶಾಂಗ ಇಲಾಖೆಯ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಈ ಕುರಿತು ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಈ ವರದಿಯನ್ನ ಕಸದ ಬುಟ್ಟಿಗೆ ಸೇರಬೇಕಾದ ವಿಚಾರ ಅಂತ ಕರೆದಿದ್ದಾರೆ. ಅಪರಾಧಿಯೊಬ್ಬನ ಅನಗತ್ಯ ಹರಟೆ ಅಥವಾ ಇಮೇಲ್ ಸಂಭಾಷಣೆಯನ್ನ ಗಂಭೀರವಾಗಿ ಪರಿಗಣಿಸುವ ಅಗತ್ಯವಿಲ್ಲ ಮತ್ತು ಪ್ರಧಾನಿಯವರ ಇಸ್ರೇಲ್ ಭೇಟಿಯ ಬಗ್ಗೆ ಅಸಂಬದ್ಧವಾಗಿ ಉಲ್ಲೇಖ ಮಾಡಿರೋದನ್ನ ತಿರಸ್ಕರಿಸಿರುವುದಾಗಿ ಅವರು ತಿಳಿಸಿದ್ದಾರೆ. ವಿವಿಧ ಮಾಧ್ಯಮಗಳು ಮತ್ತು ವಿಶ್ವಾಸಾರ್ಹ ಫ್ಯಾಕ್ಟ್ ಚೆಕ್ ವರದಿಗಳ ಪ್ರಕಾರ ಕೆಲವು ಅಂಶಗಳು ಗಮನಾರ್ಹವಾಗಿವೆ. ಜೆಫ್ರಿ ಎಪ್ಸ್ಟೀನ್ ಹಂಚಿಕೊಂಡ ಇಮೇಲ್ನಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಉಲ್ಲೇಖವಾಗಿರುವುದು ನಿಜವಾದರೂ ಅದು ಮೋದಿ ಅವರು ಎಪ್ಸ್ಟೀನ್ ಜೊತೆ ನೇರ ಸಂಪರ್ಕ ಹೊಂದಿದ್ದರು ಅನ್ನೋದಕ್ಕೆ ಸಾಕ್ಷಿಯಲ್ಲ. ಎಪ್ಸ್ಟೀನ್ ತನ್ನ ಇಮೇಲ್ಗಳಲ್ಲಿ ಜಾಗತಿಕ ನಾಯಕರ ಬಗ್ಗೆ ಆಗಾಗ ಪ್ರಸ್ತಾಪಿಸುತ್ತಿದ್ದ ಅನ್ನೋದು ತನಿಖೆಯಲ್ಲಿ ತಿಳಿದು ಬಂದಿದೆ. ಬಿಜೆಪಿ ಕಾಂಗ್ರೆಸ್ ವಿರುದ್ಧ ದಾಖಲೆಗಳನ್ನು ಎಡಿಟ್ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಮಾಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ಚಿತ್ರಗಳಲ್ಲಿ ಇಮೇಲ್ನ ಕೆಲ ಭಾಗಗಳನ್ನ ಹೈಲೈಟ್ ಮಾಡಿರೋದನ್ನ ಕಾಣಬಹುದು. ಆದರೆ ಅದು ಉದ್ದೇಶಪೂರ್ವಕವಾಗಿ ತಿರುಚಲಾಗಿದೆಯಾ ಅನ್ನೋದು ತನಿಖಾ ವಿಷಯವಾಗಿದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳು ಎಪ್ಸ್ಟೀನ್ ಫೈಲ್ಗಳಲ್ಲಿ ನೂರಾರು ಪ್ರಮುಖ ವ್ಯಕ್ತಿಗಳ ಹೆಸರಿರೋದನ್ನ ವರದಿ ಮಾಡಿವೆ. ಆದರೆ ಹೆಸರು ಉಲ್ಲೇಖವಾಗಿರುವ ಮಾತ್ರಕ್ಕೆ ಅವರೆಲ್ಲರೂ ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಎಪ್ಸ್ಟೀನ್ನೊಂದಿಗೆ ಸಂಬಂಧ ಹೊಂದಿದ್ರು ಅಂತ ಅರ್ಥವಲ್ಲ ಅಂತ ತಜ್ಞರು ಅಭಿಪ್ರಾಯ ಪಡ್ತಾರೆ. ಭಾರತೀಯ ಮಾಧ್ಯಮಗಳಲ್ಲಿ ಈ ವಿಷಯ ರಾಜಕೀಯ ಪಕ್ಷಗಳ ನಡುವಿನ ಕ್ರೆಡಿಬಿಲಿಟಿ ಯುದ್ಧವಾಗಿ ಬದಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ರವಿವಾರ ದೇಶದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 53.5 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡಿಸಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಜನಸಾಮಾನ್ಯರಿಗೆ ಸಿಕ್ಕಿದ್ದೇನು? ಆದಾಯ ತೆರಿಗೆಯಲ್ಲಿ ಬದಲಾವಣೆ ಆಗಿದೆಯಾ ಅಥವಾ ಹಳೆ ಸ್ಲ್ಯಾಬ್ಗಳೇ ಮುಂದುವರಿಯುತ್ತಾ? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಮೊದಲನೇದಾಗಿ ಕೋಟ್ಯಾಂತರ ತೆರಿಗೆದಾರರಿಗೆ ಸಿಕ್ಕಿರುವ ಮಾಹಿತಿ ಏನು ಅಂತಂದ್ರೆ, ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಅಂದ್ರೆ ಕಳೆದ ವರ್ಷ ಇದ್ದ ತೆರಿಗೆ ದರಗಳೇ ಈ ವರ್ಷವೂ ಮುಂದುವರಿಯಲಿದೆ. ಏಪ್ರಿಲ್ 1ರಿಂದ ಹೊಸ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಬರಲಿದೆ. ಇದು ಸುಮಾರು 60 ವರ್ಷ ಹಳೆಯದಾದ ಕಾನೂನನ್ನ ಬದಲಿಸಲಿದೆ. ಈ ಹೊಸ ಕಾಯ್ದೆಯಲ್ಲಿ ನಿಯಮಗಳು ಸರಳವಾಗಿರಲಿದೆ ಮತ್ತು IT returns ಫಾರ್ಮ್ಗಳು ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗಲಿವೆ. ಕಳೆದ ವರ್ಷದ ಆದಾಯ ತೆರಿಗೆ ಸ್ಲ್ಯಾಬ್ಗಳು: ವಾರ್ಷಿಕ ಆದಾಯ ತೆರಿಗೆ 4 ಲಕ್ಷ ರೂಪಾಯಿವರೆಗಿನ ಆದಾಯ 0, 5 ಲಕ್ಷ ರೂಪಾಯಿಯಿಂದ 8 ಲಕ್ಷ ರೂಪಾಯಿವರೆಗೆ 5%ರಷ್ಟು, 8 ಲಕ್ಷದಿಂದ 12 ಲಕ್ಷ ರೂಪಾಯಿವರೆಗೆ 10%ರಷ್ಟು ತೆರಿಗೆ, 12 ಲಕ್ಷದಿಂದ 16 ಲಕ್ಷ ರೂಪಾಯಿವರೆಗೆ 15%ರಷ್ಟು ತೆರಿಗೆ, 16 ಲಕ್ಷ ರೂಪಾಯಿಯಿಂದ 20 ಲಕ್ಷ ರೂಪಾಯಿಗೆ 20%ರಷ್ಟು ತೆರಿಗೆ, 20 ಲಕ್ಷದಿಂದ 24 ಲಕ್ಷ ರೂಪಾಯಿಗೆ 25%ರಷ್ಟು ತೆರಿಗೆ, 24 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಆದಾಯಕ್ಕೆ 30%ರಷ್ಟು ತೆರಿಗೆ. ನೀವು ಫಾರಿನ್ ಟ್ರಿಪ್ ಹೋಗುವ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮಗೆ ಗುಡ್ ನ್ಯೂಸ್ ಇದೆ. ವಿದೇಶಿ ಪ್ರವಾಸ ಪ್ಯಾಕೇಜ್ಗಳ ಮೇಲಿನ TCS ದರವನ್ನ ಕೇವಲ 2%ಕ್ಕೆ ಇಳಿಸಲಾಗಿದೆ. ಈ ಮೊದಲು ಇದು 20%ರವರೆಗೆ ಇತ್ತು. ಅಷ್ಟೇ ಅಲ್ಲ, ವಿದೇಶದಲ್ಲಿ ಓದುತ್ತಿರುವ ಮಕ್ಕಳಿಗೆ ಅಥವಾ ಚಿಕಿತ್ಸೆಗೆ ಹಣ ಕಳಿಸುವ ಪೋಷಕರಿಗೂ ರಿಲೀಫ್ ಸಿಕ್ಕಿದೆ. ಇಲ್ಲೂ ಕೂಡ TCS ದರ 5%ರಿಂದ 2%ಕ್ಕೆ ಇಳಿಕೆಯಾಗಿದೆ. ಉದಾರೀಕೃತ ಹಣ ರವಾನೆ ಯೋಜನೆ ಅಂದ್ರೆ LRS ಅಡಿಯಲ್ಲಿ ಶಿಕ್ಷಣ ಮುಂದುವರಿಸಲು ಹಾಗೂ ವಿದೇಶದಲ್ಲಿ ವೈದ್ಯಕೀಯ ಚಿಕಿತ್ಸೆಗಾಗಿ ಮಾಡುವ ವೆಚ್ಚಗಳ ಮೇಲಿನ TCS ದರವನ್ನ 2%ಕ್ಕೆ ಇಳಿಸಲು ಬಜೆಟ್ ಪ್ರಸ್ತಾಪಿಸಿದೆ. ಇದು ವಿದೇಶಿ ಶಿಕ್ಷಣ ಅಥವಾ ವೈದ್ಯಕೀಯ ಆರೈಕೆಗೆ ಹಣಕಾಸು ಒದಗಿಸುವ ಕುಟುಂಬಗಳ ಮೇಲಿನ ಮುಂಗಡ ತೆರಿಗೆ ಪರಿಣಾಮವನ್ನ ಸರಾಗಗೊಳಿಸುತ್ತೆ. ನಿರ್ದಿಷ್ಟ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲಗಳ ಮೂಲಕ ಹಣಕಾಸು ಒದಗಿಸುವ ಶಿಕ್ಷಣ ವೆಚ್ಚಗಳು TCSನಿಂದ ಸಂಪೂರ್ಣ ವಿನಾಯಿತಿ ಪಡೆದಿವೆ. ಮೋಟಾರು ಅಪಘಾತ ಸಂದರ್ಭಗಳಲ್ಲಿ ವಿಮೆ ಕ್ಲೇಮುಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಮೋಟಾರು ಅಪಘಾತ ಹಕ್ಕುಗಳ ನ್ಯಾಯಮಂಡಳಿ ವ್ಯಕ್ತಿಗಳಿಗೆ ನೀಡುವ ಪರಿಹಾರ ವಿಮೆ ಈಗ ಸಂಪೂರ್ಣವಾಗಿ ತೆರಿಗೆ ವಿನಾಯಿತಿ ಪಡೆಯುತ್ತೆ. ಇದಕ್ಕೆ ಯಾವುದೇ TDS ಅನ್ವಯಿಸೋದಿಲ್ಲ.
ಭಾರತದಲ್ಲಿ ವಾಸ ಮಾಡುವ ವಿದೇಶಿ ಪ್ರಜೆಗಳಿಗೆ 5 ವರ್ಷದವರೆಗೆ ಭಾರತೇತರ ಗಳಿಕೆಯ ಮೇಲೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಒಂದು ಬಾರಿ 6 ತಿಂಗಳ ವಿದೇಶಿ ಆಸ್ತಿ ಬಹಿರಂಗಪಡಿಸುವ ಯೋಜನೆ ವಿದ್ಯಾರ್ಥಿಗಳು, ಅನಿವಾಸಿ ಭಾರತೀಯರು ಮತ್ತು ಸಣ್ಣ ತೆರಿಗೆದಾರರಿಗೆ ತಮ್ಮ ಹಿಡುವಳಿಗಳನ್ನು ಕ್ರಮಬದ್ಧಗೊಳಿಸಲು ಅವಕಾಶ ನೀಡುತ್ತೆ. ಭಾರತದಲ್ಲಿ ಡೇಟಾ ಸೆಂಟರ್ಗಳನ್ನು ಸ್ಥಾಪಿಸುವ ವಿದೇಶಿ ಕ್ಲೌಡ್ ಸೇವಾ ಕಂಪನಿಗಳಿಗೆ 2047ರವರೆಗೆ ತೆರಿಗೆ ರಜೆ ಅಂದರೆ ಟ್ಯಾಕ್ಸ್ ಹಾಲಿಡೇಯನ್ನ ಘೋಷಣೆ ಮಾಡಲಾಗಿದೆ. ಸಿಡಿಎಸ್ಎಲ್ ಮತ್ತು NSDL form 15G 15H ಅನ್ನ ಸ್ವೀಕರಿಸಿ ಅವುಗಳನ್ನು ಕಂಪನಿಗಳಿಗೆ ರವಾನಿಸಲಿವೆ. ಇದು ಅರ್ಹ ಕಡಿಮೆ ಆದಾಯದ ವ್ಯಕ್ತಿಗಳ ಮೇಲೆ ಅನಗತ್ಯ ಟಿಡಿಎಸ್ ಅನ್ನ ತಡೆಯುತ್ತೆ. ಸಲ್ಲಿಕೆ ಮತ್ತು ಪರಿಷ್ಕರಣೆ ಗಡುವುಗಳು: ITR 1 ಮತ್ತು ITR 2 ಗಡುವು ಜುಲೈ 31ರವರೆಗೆ. ಲೆಕ್ಕ ಪರಿಶೋಧನೆ ಮಾಡದ ವ್ಯವಹಾರಗಳು ಮತ್ತು ಟ್ರಸ್ಟ್ಗಳು ಆಗಸ್ಟ್ 31 ಸಲ್ಲಿಕೆ ಗಡುವು. ಪರಿಷ್ಕೃತ ರಿಟರ್ನ್ಸ್ ನಾಮಮಾತ್ರ ಶುಲ್ಕದೊಂದಿಗೆ ಮಾರ್ಚ್ 31ರವರೆಗೆ ಅವಕಾಶ. ನವೀಕರಿಸಿದ ರಿಟರ್ನ್ಸ್ ಮೌಲ್ಯಮಾಪನ ಪ್ರಾರಂಭವಾದ ನಂತರವೂ 10% ಹೆಚ್ಚುವರಿ ತೆರಿಗೆಯೊಂದಿಗೆ ಅನುಮತಿ. ಇದಾಗಿತ್ತು ಈ ಬಾರಿಯ ಬಜೆಟ್ನಲ್ಲಿ ತೆರಿಗೆದಾರರಿಗೆ ಸಿಕ್ಕಿರುವ ಅಪ್ಡೇಟ್ಸ್. ತೆರಿಗೆಯಲ್ಲಿ ಬದಲಾವಣೆ ಇಲ್ಲದೆ ಇದ್ರೂ ಹೊಸ ಕಾಯ್ದೆ ಮತ್ತು ಟಿಸಿಎಸ್ ಇಳಿಕೆ ಜನರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನ ನೀಡಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.